ಪಾದವನ್ನು ಇಳಿಸಿ ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಬಿಡ್ತಾ ನಿಂತಲ್ಲೇ ನಮ್ಮ ಬಲಕ್ಕೆ ಸ್ಟ್ರೆಚ್ ಮಾಡಿ ಉಸಿರಾಟ. ಉಸಿರು ತಗೊಂತ ಶರೀರ ನೇರ, ಉಸಿರು ಬಿಡ್ತಾ ಎಡ ಸ್ಟ್ರೆಚ್ ಮಾಡಿ ಉಸಿರಾಟ. ಉಸಿರು ತಗೊಂತ ಶರೀರ ನೇರ, ಎಡಗಾಲ್ ಪಕ್ಕಕ್ಕಿಡಿ, ಹಸ್ತ ಬಂಧಿಸಿ ಲಾಕ್ ಮಾಡಿ ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಬಿಡ್ತಾ ಉಸಿರಾಟ. ಉಸಿರು ತಗೊಂತ ನೇರ, ಉಸಿರು ಬಿಡ್ತಾ ಎಡ. ನಮ್ಮ ದೃಷ್ಟಿ ಬಲ ತೋಳಿನ ಕಡೆಗೆ ಉಸಿರಾಟ. ಉಸಿರು ತಗೊಂತ ನೇರ, ಎರಡು ಪಾದ ಜೋಡಿಸಿ ಊರ್ಧ್ವ ನಮಸ್ಕಾರ ಸ್ಥಿತಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಹಸ್ತವರ ಮುಖ ನಿಧಾನವಾಗಿ ರೇಚಕ ಮಾಡ್ತಾ ಚತ್ವಾರ್. ಎರಡು ಹಸ್ತಗಳನ್ನ ಸಂಪೂರ್ಣವಾಗಿ ಮೇಲೆ ಸ್ಟ್ರೆಚ್ ಮಾಡ್ತಾ ಹೋಗಿ ಉಸಿರಾಟ. ಅಣ್ಣ ಬಿಟ್ಬಿಡಿ, ಫ್ರೀ ಅಂತ. ಚತ್ವಾರ್. ಹಸ್ತಗಳನ್ನು ಮೇಲೆ ಸ್ಟ್ರೆಚ್ ಮಾಡ್ತಾ ಹೋಗಿ ವೃಕ್ಷಾಸನ. ಉಸಿರಾಟ. ಮಾನಸಿಕ ಏಕಾಗ್ರತೆಯನ್ನ ಸಾಧಿಸುವಂತ ಆಸನ, ದೇಹದ ಸಮತೋಲನವನ್ನು ಕಾಪಾಡುವಂತ ರೇಚಕ. ಹಾಗೆ ಕುತ್ಕೊಳ್ಳೋಣ. ಕಾಗಾಸನ. ಮೇರುದಂಡವನ್ನ, ಬೆನ್ನು ಮೂಳೆಯನ್ನ ಸದೃಢಗೊಳಿಸುವಂತ ಆಸನ. ಊರ್ಧ್ವಹಸ್ತ ಸಮದಂಡಾಸನ. ಏಕಂ ದ್ವಿ. ಹಸ್ತವನ್ನು ಮೇಲೆ ಸ್ಟ್ರೆಚ್ ಮಾಡ್ತಾ ಹೋಗಿ, ಬೆನ್ನು ಹಿಂದೆ ಭಾಗಕ್ಕೆ ಮೇಲೆ ಸ್ಟ್ರೆಚ್ ಮಾಡಿ. ಪಾದಾಂಗುಷ್ಠ ಸಮದಂಡಾಸನ. ಎರಡು ಹಸ್ತದಿಂದ ಪಾದದ ಹೆಬ್ಬೆಟ್ಟನ್ನು ಇಟ್ಕೊಳ್ಳಿ. ಹೆಬ್ಬೆಟ್ಟು ಸಿಕ್ಕಿದ ಮೇಲೆ ಮುಂದೆ ಸ್ಟ್ರೆಚ್ ಮಾಡಿ. ಸಾಕು ಅಂದಾಗ ಹೇಳ್ಬೇಕು ಕಾರ್ತಿಕ್. ಅಕರ್ಣ ಧನುರಾಸನ. ನಿಮ್ಮ ಬಲಪಾದವನ್ನು ಬಲ ಕಿವಿಯತ್ತ ತರೋದಕ್ಕೆ ಪ್ರಯತ್ನ ಮಾಡಿ. ಆಯ್ತಾ? ಓಕೆನಾ? ಪಾದವನ್ನು ಇಳಿಸಿ ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಬಿಡ್ತಾ ನಿಂತಲ್ಲೇ ನಮ್ಮ ಬಲಕ್ಕೆ ಸ್ಟ್ರೆಚ್ ಮಾಡಿ ಉಸಿರಾಟ. ಉಸಿರು ತಗೊಂತ ಶರೀರ ನೇರ, ಉಸಿರು ಬಿಡ್ತಾ ಎಡ ಸ್ಟ್ರೆಚ್ ಮಾಡಿ ಉಸಿರಾಟ. ಉಸಿರು ತಗೊಂತ ಶರೀರ ನೇರ, ಎಡಗಾಲ್ ಪಕ್ಕಕ್ಕಿಡಿ, ಹಸ್ತ ಬಂಧಿಸಿ ಲಾಕ್ ಮಾಡಿ ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಬಿಡ್ತಾ ಉಸಿರಾಟ. ಉಸಿರು ತಗೊಂತ ನೇರ, ಉಸಿರು ಬಿಡ್ತಾ ಎಡ. ನಮ್ಮ ದೃಷ್ಟಿ ಬಲ ತೋಳಿನ ಕಡೆಗೆ ಉಸಿರಾಟ. ಉಸಿರು ತಗೊಂತ ನೇರ, ಎರಡು ಪಾದ ಜೋಡಿಸಿ ಊರ್ಧ್ವ ನಮಸ್ಕಾರ ಸ್ಥಿತಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಹಸ್ತವರ ಮುಖ ನಿಧಾನವಾಗಿ ರೇಚಕ ಮಾಡ್ತಾ ಚತ್ವಾರ್. ಎರಡು ಹಸ್ತಗಳನ್ನ ಸಂಪೂರ್ಣವಾಗಿ ಮೇಲೆ ಸ್ಟ್ರೆಚ್ ಮಾಡ್ತಾ ಹೋಗಿ ಉಸಿರಾಟ. ಅಣ್ಣ ಬಿಟ್ಬಿಡಿ, ಫ್ರೀ ಅಂತ.
ಚತ್ವಾರ್ ಹಸ್ತಗಳನ್ನು ಮೇಲೆ ಸ್ಟ್ರೆಚ್ ಮಾಡ್ತಾ ಹೋಗಿ. ವೃಕ್ಷಾಸನ, ಉಸಿರಾಟ, ಮಾನಸಿಕ ಏಕಾಗ್ರತೆಯನ್ನ ಸಾಧಿಸುವಂತ ಆಸನ, ದೇಹದ ಸಮತೋಲನವನ್ನು ಕಾಪಾಡುವಂತ. ರೇಚಿತ. ಹಾಗೆ ಕುತ್ಕೊಳ್ಳೋಣ. ಕಾಗಾಸನ. ಮೇರುದಂಡವನ್ನ, ಬೆನ್ನು ಮೂಳೆಯನ್ನ ಸದೃಢಗೊಳಿಸುವಂತ ಆಸನ. ಊರ್ಧ್ವಹಸ್ತ ಸಮದಂಡಾಸನ. ಏಕಂ ದ್ವಿ, ಹಸ್ತವನ್ನು ಮೇಲೆ ಸ್ಟ್ರೆಚ್ ಮಾಡ್ತಾ ಹೋಗಿ. ಬೆನ್ನು ಹಿಂದೆ ಭಾಗಕ್ಕೆ ಮೇಲೆ ಸ್ಟ್ರೆಚ್ ಮಾಡಿ.
ಆಲ್ಮೋಸ್ಟ್ ಎಲ್ಲ ಇದಾವೆ ಈಗ.
ಪಾದಾಂಗುಷ್ಠ ಸಮದಂಡಾಸನ. ಎರಡು ಹಸ್ತದಿಂದ ಪಾದದ ಹೆಬ್ಬೆಟ್ಟನ್ನು ಇಟ್ಕೊಳ್ಳಿ. ಹೆಬ್ಬೆಟ್ಟು ಸಿಕ್ಕಿದ ಮೇಲೆ ಮುಂದೆ ಸ್ಟ್ರೆಚ್ ಮಾಡಿ. ಸಾಕು ಅಂದಾಗ ಹೇಳ್ಬೇಕು ಕಾರ್ತಿಕ್. ಅಕರ್ಣ ಧನುರಾಸನ. ನಿಮ್ಮ ಬಲಪಾದವನ್ನು ಬಲ ಕಿವಿಯತ್ತ ತರೋದಕ್ಕೆ ಪ್ರಯತ್ನ ಮಾಡಿ. ಆಯ್ತಾ? ಓಕೆರಾ?